ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರವರು ನೀಡಿರುವ 2024-25ನೇ ಸಾಲಿನ SSLC ಮಾದರಿ ಪ್ರಶ್ನೆ ಪತ್ರಿಕೆ 1, ಈ ಒಂದು ಪ್ರಶ್ನೆ ಪತ್ರಿಕೆ ಗಣಿತ ವಿಷಯದ 1 ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಸೂಚನೆಗಳನ್ನು ಕೊಟ್ಟಿರ್ತಾರೆ. ಏನು ಸೂಚನೆಗಳು ಅಂತ ಮೊದಲು ಓದ್ಕೋಬೇಕು. ಒಟ್ಟು ಸಮಯ ನಮಗೆ ಉತ್ತರಿಸಲು 3 ಗಂಟೆ 15 ನಿಮಿಷಗಳಿದೆ. ಒಟ್ಟು ಅಂಕಗಳು, ಗರಿಷ್ಠ ಅಂಕಗಳು 80. ಹಾಗೆ ಒಟ್ಟು ಪ್ರಶ್ನೆಗಳು 38 ಇರುತ್ತೆ. ಇದರಲ್ಲಿ 1 ಅಂಕದ 8 ಪ್ರಶ್ನೆಗಳು, ಬಹು ಆಯ್ಕೆ ಪ್ರಶ್ನೆಗಳು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, 4 ಉತ್ತರ ಇರುತ್ತೆ. ಅದರಲ್ಲಿ ಒಂದು ಸರಿಯಾದ ಉತ್ತರವನ್ನು ಆರಿಸಿ ಬರೆಯುವಂಥ ಪ್ರಶ್ನೆ. ಹಾಗೆ 8 ಪ್ರಶ್ನೆಗಳು 1 ಅಂಕದ ಪ್ರಶ್ನೆಗಳು ಅಥವಾ ನೇರ ಉತ್ತರ ಕೊಡುವಂಥದ್ದು ಅಥವಾ ವ್ಯಾಖ್ಯೆ ಕೊಡುವಂಥದ್ದು, ಸೂತ್ರ ಬರೆಯುವಂಥದ್ದು, ಸಾಮಾನ್ಯ ಸೂತ್ರ ಹಾಕಿ ಲೆಕ್ಕ ಬಿಡಿಸುವಂಥದ್ದು, ಇಂಥ ಪ್ರಶ್ನೆಗಳನ್ನು 1 ಅಂಕಗಳಿಗೆ ಕೊಡ್ತಾರೆ. ಅದು 8 ಅಂಕಗಳಿರ್ತದೆ. ಸೊ ಒಟ್ಟು 8 8 16 ಅಂಕಗಳಾಯಿತು. ಮತ್ತು 2 ಅಂಕದ 8 ಪ್ರಶ್ನೆಗಳು, 2 ಅಂಕದ್ದು 8 ಪ್ರಶ್ನೆಗಳಿದೆ. ಇದೇ ರೀತಿ 3 ಅಂಕದ್ದು, 4 ಅಂಕದ್ದು, 5 ಅಂಕದ್ದು ಈ ರೀತಿ ಮುಂದುವರಿಯುತ್ತೆ. ಈ ಒಂದು ವಿಡಿಯೋದಲ್ಲಿ ನಾವು 1 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರವಾಗಿ ನೋಡೋಣ. ಅಂದರೆ 1 ಅಂಕದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ನೇರವಾದ ಉತ್ತರ ನೀಡುವಂತಹ ಪ್ರಶ್ನೆಗಳು. ಹಾಗಾದರೆ ಇಲ್ಲಿ ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನು ಪಾಲಿಸಿ. ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಪ್ರಶ್ನೆಗಳಿಗಿರುವ ಪೂರ್ಣ ಅಂಕಗಳನ್ನು ಸೂಚಿಸುತ್ತದೆ ಅಂತ ಇದೆ. ಹಾಗಾಗಿ ಪ್ರತಿಯೊಂದು ಪ್ರಶ್ನೆಯ ಮೇಲ್ಭಾಗದಲ್ಲಿ ಇದು ಎಷ್ಟು ಅಂಕದ ಪ್ರಶ್ನೆಗಳು ಅಂತ ಇರುತ್ತೆ, ಅದನ್ನು ಆಮೇಲೆ ನೋಡೋಣ. ಪ್ರಶ್ನೆ ಪತ್ರಿಕೆ ಓದಿಕೊಳ್ಳಲು 15 ನಿಮಿಷಗಳ ಕಾಲಾವಕಾಶವನ್ನು ಸೇರಿದಂತೆ ಒಟ್ಟು ಪ್ರಶ್ನೆ ಪತ್ರಿಕೆ ಮೇಲ್ಭಾಗದಲ್ಲಿ ನೀಡಲಾದ ಸಮಯ ನಿಗದಿ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ 3 ಗಂಟೆ ಉತ್ತರಿಸಲಿಕ್ಕೆ, 15 ನಿಮಿಷ ಪ್ರಶ್ನೆ ಪತ್ರಿಕೆಯನ್ನು ಓದಲಿಕ್ಕೆ ಅಂತ ಆಗುತ್ತೆ. ಪ್ರಶ್ನೆ ಒಂದೊಂದಾಗಿ ತೆಗೆದುಕೊಳ್ಳೋಣ. ಈಗ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ.
Four alternatives are given for each of the following questions or incomplete statements. Choose the correct alternative and write the complete answer along with its letter of alphabet. ಅಂದರೆ ಉತ್ತರ ಕೇವಲ ಬರೆದ್ರೆ ಆಗಲಿಲ್ಲ, ಅದರ ಜೊತೆಗೆ ಇರುವ ಕ್ರಮಾಕ್ಷರ ಅಥವಾ ಆಲ್ಫಾಬೆಟ್ A, B, C, D. ಇದು ಉದಾಹರಣೆಗೆ ಡಿ ಉತ್ತರ ಆಗಿದ್ದಿದ್ರೆ ಈ ಡಿ ಅಂತ ಬರೆದ್ಬಿಟ್ಟು ಈ ಉತ್ತರ ಸಹ ಬರಿಬೇಕಾಗತ್ತೆ. ಈ ರೀತಿ ಬರೀರಿ ಅಂತ ಕೊಟ್ಟಿದ್ದಾರೆ. ಹಾಗೆ ಮೊದಲನೇ ಪ್ರಶ್ನೆ ಏನಿದೆ? 5ರ ಘಾತ 2 ಗುಣಿಸು 2 ಮತ್ತು 2ರ ಘಾತ 5 ಗುಣಿಸು 5ರ ಮ ಸ ಅ ವು ಅಂತ ಕೇಳ್ತಾ ಇದ್ದಾರೆ. ಇಂಗ್ಲೀಷ್ ಮೀಡಿಯಂ ಅವರಿಗೆ the HCF of 5 raise to 2 into 2 and 2 raise to 5 into 5 is ಅಂತ ಪ್ರಶ್ನೆ ಇದೆ. ಸೊ ಇದನ್ನು ಯಾವ ರೀತಿ ಮಾಡಬೇಕು? ಈಗಾಗಲೇ ಅವರು ಅಪವರ್ತನಗಳ ಗುಣಲಬ್ಧವಾಗಿ ಕೊಟ್ಬಿಟ್ಟಿದ್ದಾರೆ. ಅದರಲ್ಲಿ ನೀವು ಮಸ ಆರಿಸ್ಬೇಕು. ನೋಡಿ, ಅವ್ರು ಕೊಟ್ಟಿರೋದೇನು? 5ರ ಘಾತ 2 ಗುಣಿಸು 2. ನೋಡಿ, 5ರ ಘಾತ 2ನ್ನು ನಾನು 5 ಗುಣಿಸು 5 ಗುಣಿಸು 2 ಅಂತ ಬರ್ಕೊಂಡಿದ್ದೀನಿ. ಹಾಗೆ ಎರಡನೇದಾಗಿ 2ರ ಘಾತ 5 ಗುಣಿಸು 5, ಅಂದರೆ 2 ಗುಣಿಸು 2 ಗುಣಿಸು 2 ಗುಣಿಸು, ಅಂದರೆ 2ರ 5ನೇ ಘಾತ. ಆದ್ದರಿಂದ 5 ಸಲ ಬರ್ಕೊಂಡ್ಬಿಟ್ಟು 5ನ ಒಂದು ಸತಿ ಬರ್ತಿದ್ದೀನಿ. ಈಗ ಮಸ ಸೆಲೆಕ್ಟ್ ಮಾಡ್ಬೇಕು ನಾವೀಗ. ಮಸ ಕಂಡುಹಿಡಿಬೇಕಾದ್ರೆ ಈ ಎರಡೂ ಗುಂಪಿನಲ್ಲಿರುವ ಸಂಖ್ಯೆಗಳನ್ನು ರೌಂಡ್ ಮಾಡಬೇಕು. ನೋಡಿ, 5 ಇತ್ತು, ಸೊ ಇಲ್ಲೂ 5 ಇತ್ತು, ಸೊ 2ನ್ನು ರೌಂಡ್ ಮಾಡಿದ್ದೀನಿ ನಾನು. ಹಾಗೆ 2 2 ಎರಡೂ ಕಡೆ ಇರೋದ್ರಿಂದ 2ನ್ನು ರೌಂಡ್ ಮಾಡಿದೆ. ಮತ್ತು ಇದನ್ನು ರೌಂಡ್ ಮಾಡಲಿಕ್ಕೆ ಯಾವುದೇ ಸಂಖ್ಯೆಗಳು ಇಲ್ಲ. 5 ಇದೆ, ಇಲ್ಲಿ 5 ಇಲ್ಲ, ಇಲ್ಲಿ 2 ಉಂಟು, ಆದರೆ ಇಲ್ಲೇ 2 ಇಲ್ಲ. ಹಾಗಾಗಿ ರೌಂಡ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಒಟ್ಟು ರೌಂಡ್ ಮಾಡಿರೋ ಸಂಖ್ಯೆಗಳು ಯಾವ್ಯಾವುದು? 5 ಮತ್ತು 2. ಹಾಗಾಗಿ 2 ಐದಲೇ ಎಷ್ಟು ಬಂತು? 10. ನಿಜವಾಗಿಯೂ ಮಸ HCF equal to 10. ಆದರೆ ಕೊಟ್ಟಿರೋ ಉತ್ತರಗಳಲ್ಲಿ 10 ಇಲ್ವಲ್ಲ, ಏನು ಮಾಡೋದು? ಹಾಗಾದರೆ 10 ಇಲ್ಲ ಅಂತ ಆನ್ಸರ್ ತಪ್ಪು ಅಂತ ಹೇಳಲಿಕ್ಕಾಗಲ್ಲ. 10 ಉತ್ತರ ಬರುವ ಸಂಖ್ಯೆಗಳು ಯಾವ್ಯಾವುದಿದೆ ನೋಡಿ. 2 ಐದಲೇ 10, ಹೌದಲ್ವಾ? ಹಾಗಾಗಿ 2 ಗುಣಿಸು 5 ಅಂತ ಬರಿಬೋದು. ಹಾಗಾಗಿ ನಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ 4 ಉತ್ತರವನ್ನು ಕೊಟ್ಟಿದ್ದಾರೆ. The sum of first n natural numbers is ಅಂತ 4 ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಹಾಗಾದರೆ ನಮ್ಮ ಹತ್ರ ಈ ರೀತಿ ಮೊದಲ ಸಂಖ್ಯೆಗಳ ಅಥವಾ ಸ್ವಾಭಾವಿಕ ಸಂಖ್ಯೆಗಳ ಈ ರೀತಿ ಯಾವ್ಯಾವ ಸೂತ್ರಗಳಿವೆ ಅಂತ ಒಂದು ಲೀಸ್ಟ್ ಬರ್ಕೊಳ್ಳೋಣ. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂದರೆ natural numbers, the sum of first n natural numbers ಕಂಡುಹಿಡಿಯಲಿ ಫಾರ್ಮುಲಾ ಯಾವುದಿದೆ? N into n plus 1 ಭಾಗಿಸು 2. The sum of first even numbers, first n even numbers ಅಂದರೆ ಎನ್ ಸಮ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ n into n plus 1. ನೋಡಿ, ಇದೇ ಸೂತ್ರದಲ್ಲಿ ಕೇವಲ ಮೇಲ್ಭಾಗದಷ್ಟೇ ಬರೆದ್ರೆ ಸಮ ಸಂಖ್ಯೆಗಳ ಮೊತ್ತ ಸೂತ್ರ ಆಗುತ್ತೆ. ಹಾಗೆ ಬೆಸ ಸಂಖ್ಯೆಗಳ ಮೊತ್ತ ಸೂತ್ರ ಎನ್ ಸ್ಕ್ವೇರ್, ಗೊತ್ತಾಯ್ತಾ? ಸೊ ಇದರಲ್ಲಿ ಕೇಳಿರೋ ಪ್ರಶ್ನೆ ಯಾವುದು? ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ. ಸೊ ನಮ್ಮ ಉತ್ತರ n into n plus 1 ಭಾಗಿಸು 2. ಹಾಗಾದರೆ ಯಾವ ಆಪ್ಷನಲ್ಲಿ n into n plus 1 ಭಾಗಿಸು 2 ಇದೆ? ಸೊ ಮೂರನೇ ಆಪ್ಷನಲ್ಲಿ ಇದೆ. ಹಾಗಾಗಿ ನಮ್ಮ ಉತ್ತರವನ್ನು ಸಿ ಅಂತ ಬರೆದ್ಬಿಟ್ಟು n into n plus 1 divided by 2 ಅಂತ ಬರಿತೀವಿ. ಇದೇ ಜಾಗದಲ್ಲಿ ನಿಮಗೆ ಪ್ರಶ್ನೆ ಹೇಗೆ ಕೇಳಬಹುದು? ಮೊದಲ ಎನ್ ಸಮ ಸಂಖ್ಯೆಗಳ ಮೊತ್ತ, ಮೊದಲ ಎನ್ ಬೆಸ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಅಂತಲೂ ಪ್ರಶ್ನೆ ಕೇಳಬಹುದು. ಹಾಗೆ ಇನ್ನೊಂದು ಪ್ರಶ್ನೆ ಕೇಳಬಹುದು, ಏನಂದರೆ ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವು ಅಂತಲೂ ಪ್ರಶ್ನೆ ಕೇಳಬಹುದು. Positive integers, sum of first n positive integers ಅಂತಲೂ ಸಹ ಪ್ರಶ್ನೆಯನ್ನು ಕೇಳಬಹುದು. ಮುಂದಿನ ಪ್ರಶ್ನೆಗೆ ಹೋಗೋಣ. A1x plus b1y plus c1 equal to 0 ಮತ್ತು a2x plus b2y plus c2 equal to 0. So ಇವೆರಡು ಜೋಡಿ ರೇಖಾತ್ಮಕ ಸಮೀಕರಣಗಳು. ಇದನ್ನು ಯಾವ ಸಂದರ್ಭ ಉಂಟಾಗುವುದಿಲ್ಲ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಾಗಾದರೆ ನಮಗೆ ಯಾವ್ಯಾವ ಸಂದರ್ಭಗಳು ಗೊತ್ತಿದೆ? In a pair of linear equations a1x plus b1y plus c1 equal to 0 and a2x plus b2y plus c2 equal to 0, which of the following situations cannot arise ಅಂತ ಕೇಳ್ತಾ ಇದ್ದಾರೆ. ಅಂದರೆ ಈ ನಾಲ್ಕು ಸನ್ನಿವೇಶಗಳಲ್ಲಿ ಯಾವ್ದು ಆಗಲ್ಲ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ಹಾಗಾದರೆ ನಮಗೆ ಆಗುವ ಸನ್ನಿವೇಶಗಳು ಯಾವ್ಯಾವುದು ಅಂತ ಗೊತ್ತಿರಬೇಕು ಮೊದಲೇ ನಮಗೆ. ನಮ್ಗೆ ಯಾವ್ಯಾವ ಸನ್ನಿವೇಶಗಳು ಗೊತ್ತಿದೆ ನೋಡಿ. A1 by a2 is not equal to b1 by b2 ಅಂದರೆ a1 by a2 b1 by b2ಗೆ ಸಮವಲ್ಲ ಅಂತಿದ್ರೆ ಏನಿದು? ಛೇದಿಸುವ ರೇಖೆ, ಸ್ಥಿರ ಜೋಡಿ, ಅನನ್ಯ ಪರಿಹಾರ ಇದೆ. ಇಂಟರ್ಸೆಕ್ಟಿಂಗ್, ಕನ್ಸಿಸ್ಟೆಂಟ್, ಒನ್ ಸೊಲ್ಯೂಷನ್. ಹಾಗೆ a1 by a2 equal to b1 by b2 not equal to c1 by c2. ಈ ರೀತಿ ಇದ್ದರೆ ಸಮಾಂತರ ರೇಖೆ, ಅಸ್ಥಿರ ಜೋಡಿ, ಪರಿಹಾರ ಇಲ್ಲ. Parallel lines, inconsistent, no solution. ಹಾಗೆ a1 by a2 ಸಮ b1 by b2 ಸಮ c1 by c2 ಇದ್ದರೆ ಐಕ್ಯವಾಗುವ ರೇಖೆ, ಅವಲಂಬಿತ ಸ್ಥಿರ ಜೋಡಿ, ಹಾಗೆ ಅಪರಿಮಿತ ಪರಿಹಾರ ಅಂತ. ಸೊ ಈ ಮೂರು ಆಗುವಂಥದ್ದು ಅಂದರೆ ನಮಗೆ ಗೊತ್ತಿರುವಂಥದ್ದು. ಹಾಗಾದರೆ ಇವಿಷ್ಟರಲ್ಲಿ ಗೊತ್ತಿಲ್ಲದ್ದು ಯಾವುದು? ಹಾಗಾದರೆ option D, a1 equal to a2, b1 equal to b2, c1 equal to c2. ಹಾಗಾಗಿ ಈ ಸಂದರ್ಭಗಳಲ್ಲಿ ಈ ಮೂರೂ ಸಂದರ್ಭಗಳು ಆಗುವಂಥದ್ದು. ಹಾಗಾದರೆ ಉಂಟಾಗದ ಸಂದರ್ಭ ಯಾವುದು? Option D. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ. ಮುಂದಿನ ಪ್ರಶ್ನೆ, ನಕ್ಷೆಯಲ್ಲಿ ಕೊಟ್ಟಿರುವ y equal to p of x ಬಹುಪದೋಕ್ತಿಯು ಹೊಂದಿರುವ ಶೂನ್ಯತೆಗಳ ಸಂಖ್ಯೆಯು ಅಂತ ಹೇಳ್ತಾ ಇದ್ದಾರೆ. ಈ ನಕ್ಷೆ ನೋಡಬೇಕೀಗ. ಈ ನಕ್ಷೆ ವಾಯನ್ನು ಹೇಳ್ತದೆ. ಸೊ ಇಲ್ಲಿ ನೀವು ನೋಡುವಾಗ ಒಂದು ನೆನ್ಪಿಟ್ಕೋಬೇಕು, ಇದು ಎಕ್ಸ್ ಅಕ್ಷ, ಇದು ವಾಯ್ ಅಕ್ಷ. This is x axis and it is y axis. ಈ ಕರ್ವ್ ಲೈನ್, ವಕ್ರರೇಖೆ ಅಥವಾ ನಕ್ಷೆ ಎಕ್ಸ್ ಅಕ್ಷವನ್ನು ಎಷ್ಟು ಬಿಂದುಗಳಲ್ಲಿ ಟಚ್ ಆಗಿದೆಯೋ ಅಥವಾ ಛೇದಿಸಿ ಹೋಗಿದೆಯೋ ಅಂತ ನೋಡಬೇಕು, ಗೊತ್ತಾಯ್ತಾ? ಅದೇ ಅದರ ಏನು ಪರಿಹಾರ ಆಗಿರುತ್ತೆ, ಶೂನ್ಯತೆಗಳು ಅಂತ ಆಗುತ್ತೆ. ನೋಡಿ ಇಲ್ಲಿ 1, 2, 3. ಕೇವಲ ಎಕ್ಸ್ ಅಕ್ಷವನ್ನು ಮಾತ್ರ ನೋಡಬೇಕು, ಇಲ್ಲಿ ವಾಯ್ ಅಕ್ಷ ಟಚ್ ಆಗಿರೋದು ಕೌಂಟ್ ಮಾಡಬಾರ್ದು ಇಲ್ಲಿ. ಹಾಗಾಗಿ 1, 2, 3. ಹಾಗಾಗಿ ಎಕ್ಸ್ ಅಕ್ಷವನ್ನು 3 ಬಿಂದುಗಳಲ್ಲಿ ಛೇದಿಸ್ತಾ ಇದೆ ಅಥವಾ ಸ್ಪರ್ಶಿಸ್ತಾ ಇದ್ದರೂ ಸಹ ನೀವು ತಗೋಬೋದು. ಹಾಗಾದರೆ ವಾಯ್ ಅಕ್ಷವನ್ನು ಗಣನೆಗೆ ತಗೊಳ್ಬಾರ್ದು. ಹಾಗಾಗಿ ಎಕ್ಸ್ ಅಕ್ಷವನ್ನು 3 ಕಡೆಗಳಲ್ಲಿ ಅದು ಛೇದಿಸಿ ಹೋಗ್ತಾ ಇದೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರ. ಈಗ x into x plus 2 equal to 6, ಇದು 1 ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಏನು ಇದು ಏನಂತ ಕೇಳಿದ್ದಾರೆ ಪ್ರಶ್ನೆ. ಉತ್ತರ ರೇಖಾತ್ಮಕ ಸಮೀಕರಣ, ವರ್ಗ ಸಮೀಕರಣ, ಘನ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿ ಅಂತ ಪ್ರಶ್ನೆ ಕೇಳಿದ್ದಾರೆ. X into x plus 2 equal to 6 is a, whether it is a linear equation, quadratic equation, cubic polynomial, quadratic polynomial ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. ನಾವೀಗ ನೋಡ್ತಾ ನೋಡ್ತಾ ನೇರವಾಗಿ ಉತ್ತರ ನೀಡಲಿಕ್ಕಾಗಲ್ಲ. ಇದನ್ನು ಸ್ಟ್ಯಾಂಡರ್ಡ್ ಫಾರ್ಮಿಗೆ ತಂದ್ಕೊಂಡು ಅದು ಯಾವುದು ಇಕ್ವೇಷನ್ನು ಅಥವಾ ಪಾಲಿನಾಮಿಯಲ್ಲೋ ಏನು ಅಂದ್ಕೊಂಡು ಚೆಕ್ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಮೊದಲು ಇದನ್ನು ಸ್ಟ್ಯಾಂಡರ್ಡ್ ಫಾರ್ಮಿಗೆ ತಂದ್ಕೊಳ್ಳೋಣ. ನೋಡಿ, x into x plus 2 equal to 6 ಕೊಟ್ಟಿದ್ದಾರೆ. ಸೊ ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನು ಸ್ಟ್ಯಾಂಡರ್ಡ್ ಫಾರ್ಮಿಗೆ ತರಲಿಕ್ಕೆ ಗುಣಾಕಾರ ಮಾಡ್ಕೋತಿದ್ದೀನಿ. ನೋಡಿ, ಎಕ್ಸ್ ಇಂಟು, ನೋಡಿ ಇಲ್ಲಿ ಎಕ್ಸ್ನಿಂದ ಎಕ್ಸಿಗೆ ಗುಣಾಕಾರ ಮಾಡಿಕೊಂಡೆ. ಹಾಗೆ ಗುಣಾಕಾರ ಮಾಡಿಕೊಂಡು ಮುಂದ್ಗಡೆ ಹೋಗ್ಬೇಕಂತ ಇರಬೇಕಾದ್ರೆ ಇಲ್ಲಿ ಪ್ಲಸ್ ಪ್ಲಸ್ ಪ್ಲಸ್, ಸೊ ಚಿಹ್ನೆ ಪ್ಲಸ್ ಆಯಿತು. ಸೊ ಎಕ್ಸ್ ಗುಣಿಸು ಎಕ್ಸ್ ಗುಣಿಸು 2, ಸೊ ಇಲ್ಲೇನಾಯಿತು, ಎಕ್ಸ್ ಇಂಟು 2 ಆಯಿತು, ಬರಬ್ಬರ್ 6. ಈಗ x into x x square, x into 2 2x ಬರಬ್ಬರ್ 6. So 6ನ್ನು ಈ ಕಡೆ ತಗೊಂಡೆ, ಮೈನಸ್ 6 ಈಕ್ವಲ್ ಟು 0. ಸೊ ಇದೇನಾಯ್ತು ಈಗ, ಇದು a x square plus b x plus c ರೂಪದಲ್ಲಿದೆ, ಈಕ್ವಲ್ ಟು 0 ಇರೋದ್ರಿಂದ ಸಮೀಕರಣ ಆಗ್ತದೆ. ಹಾಗಾಗಿ ಇದು ವರ್ಗ ಸಮೀಕರಣ ಆಗಿದೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಬಿ, ವರ್ಗ ಸಮೀಕರಣ, ಕ್ವಾಡ್ರಾಟಿಕ್ ಇಕ್ವೇಷನ್.
ಆರನೇ ಪ್ರಶ್ನೆ, ತ್ರಿಭುಜ PQR ಮತ್ತು ತ್ರಿಭುಜ ABCಗಳು ಸಮರೂಪಿಗಳು ಅಂತ ಕೊಟ್ಟಿದ್ದಾರೆ. ಇವುಗಳಲ್ಲಿ ತ್ರಿಭುಜಗಳ ಅನುರೂಪ ಬಾಹುಗಳ ಜೋಡಿ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ನಮ್ಗೆ ಗೊತ್ತಿದೆ, ತ್ರಿಭುಜಗಳು ಸಮರೂಪಿಗಳಾಗಿದ್ದರೆ ಅವುಗಳ ಅನುರೂಪ ಕೋನಗಳು ಸಮ, ಅನುರೂಪ ಬಾಹುಗಳ ಅನುಪಾತ ಸಮ. ಇಷ್ಟು ಗೊತ್ತಿದೆ. ಹಾಗಾಗಿ ಅನುರೂಪ ಕೋನಗಳು ಮತ್ತು ಬಾಹುಗಳಿಗೆ ಸಂಬಂಧ ಇದೆ. ಏನು, ಎಂಥ ಸಂಬಂಧ? ಅನುರೂಪ ಕೋನಗಳ ಅಭಿಮುಖ ಬಾಹುಗಳು ಅನುರೂಪ ಬಾಹುಗಳು. ಅನುರೂಪ ಬಾಹು ಅಂದ್ರೇನು? ಅನುರೂಪ ಕೋನಗಳು ಯಾವ್ಯಾವ್ದಿದೆಯಲ್ಲ ಆ ಅನುರೂಪ ಕೋನಗಳ ಅಭಿಮುಖ ಬಾಹುಗಳು ಅನುರೂಪ ಬಾಹುಗಳು. ಹಾಗಾದರೆ ನಾವೀಗ ಅನುರೂಪ ಕೋನಗಳು ಯಾವ್ಯಾವುದು ಅಂತ ಚೆಕ್ ಮಾಡೋಣ. ನೋಡಿ, ಕೋನ ಎಗೆ ಕೋನ್ ಪಿ ಅನುರೂಪ ಕೋನ. ಯಾಕೆ ನೋಡಿ, ಸಿಂಗಲ್ ಲೈನ್, ಇಲ್ಲಿ ಅಳತೆ ಕೊಡಲಿಲ್ಲ, ಆದರೂ ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು? ಒಂದು ಲೈನಲ್ಲಿ ಕೋನವನ್ನು ಸೂಚಿಸಿದ್ದಾರೆ, ಹಾಗೆ ಒಂದೇ ಒಂದು ವಕ್ರ ಲೈನಲ್ಲಿ ಅದನ್ನು ಸೂಚಿಸಿದ್ದಾರಲ್ವ. ಹಾಗಾದರೆ ಈ ತ್ರಿಭುಜದ ಒಂದೇ ಲೈನ್, ಈ ತ್ರಿಭುಜದ ಒಂದು ಲೈನಲ್ಲಿ ತೋರಿಸಿರೋ ಕೋನ ಅನುರೂಪ ಕೋನಗಳು. ಹಾಗಾಗಿ ಕೋನ್ ಪಿ ಕೋನ್ ಎ ಅನುರೂಪ ಕೋನಗಳು ಇಲ್ಲಿ ಬರ್ದಿದ್ದೀನಿ ನೋಡಿ. ಹಾಗೆ ಡಬಲ್ ಲೈನ್ನಲ್ಲಿ ತೋರಿಸಿದ್ದಾರೆ, ಕೋನ್ ಆರ್ಗೆ ಕೋನ್ ಸಿ, ಹಾಗಾಗಿ ಕೋನ್ ಆರ್ಗೆ ಕೋನ್ ಸಿ ಅನುರೂಪ ಕೋನ. ಅಂದಮೇಲೆ ಮೂರನೇದು ಉಳಿದಿರೋದಲ್ವಾ, ಹಾಗಾಗಿ ಕೋನ್ ಕ್ಯೂಗೆ ಕೋನ್ ಬಿ ಅನುರೂಪ ಕೋನ. ಈಗ ನಮಗೆ ಅನುರೂಪ ಕೋನಗಳು ಗೊತ್ತಾಯಿತು. ಈಗ ಅವ್ರು ಪ್ರಶ್ನೆ ಕೇಳಿರೋದೇನು, ಅನುರೂಪ ಬಾಹುಗಳ ಜೋಡಿ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ನಾವೀಗ ಏನು ಮಾಡೋಣ, ಕೋನ್ ಪಿಗೆ ಕೋನ್ ಎ ಹೆಂಗೆ ಅನುರೂಪ ಕೋನನೋ ಹಾಗಾಗಿ ಕೋನ್ ಪಿಯ ಅಭಿಮುಖ ಬಾಹು ಕೋನ್ ಎಯ ಅಭಿಮುಖ ಬಾಹು ಅನುರೂಪ ಬಾಹು ಆಗ್ತದೆ. ಹಾಗಾದರೆ ಕೋನ್ ಪಿಯ ಅಭಿಮುಖ ಬಾಹು ಯಾವುದು? QR. ಹಾಗೆ ಕೋನ್ ಎಯ ಅಭಿಮುಖ ಬಾಹು ಯಾವುದು? BC. ನೋಡಿ, QR ಗೆ BC corresponding sides, ಅನುರೂಪ ಬಾಹು. ಹಾಗೆ ಕೋನ್ ಆರ್ಗೆ ಅಭಿಮುಖ ಯಾವುದು? PQ. ಇಲ್ಲಿ ಕೋನ್ ಸಿಗೆ AB. ಹಾಗಾಗಿ PQಗೆ AB ಅನುರೂಪ ಬಾಹುಗಳು. ಹಾಗೆ ಉಳಿದಿರೋದು ಲಾಸ್ಟ್ ಕೋನ್ ಕ್ಯೂಗೆ RP ಮತ್ತು AC. ನೋಡಿ, PR AC. ಹಾಗಾದರೆ ಕೊಟ್ಟಿರೋ ಆಪ್ಷನಲ್ಲಿ ಚೆಕ್ ಮಾಡೋಣ, ಯಾವುದೋ ಒಂದು ಜೋಡಿ ಕೊಟ್ಟಿರ್ಬೋದು, ಯಾವುದಪ್ಪ ಅಂತ ಚೆಕ್ ಮಾಡಿದಾಗ ನೋಡಿ PQಗೆ AB ಕೊಟ್ಟಿದ್ದಾರೆ ಇದೆ. ಹಾಗಾಗಿ ಇವು ಮೂರರಲ್ಲಿ ಯಾವುದಾದ್ರೂ ಕೊಡ್ಬೋದಿತ್ತು, ಅವರು ಮಧ್ಯಭಾಗದಿರೋದನ್ನು ಕೊಟ್ಟಿದ್ದಾರೆ, ಉಳಿದದೆಲ್ಲ ತಪ್ಪಾದ ಉತ್ತರಗಳು. ಹಾಗಾಗಿ ನಾವು ಈ ಉತ್ತರವನ್ನು ಗಣನೆಗೆ ತಗೊಂಡು ಏನು ಮಾಡೋಣ, ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. So opposite sides of corresponding angles are corresponding sides. ಏಳನೇ ಪ್ರಶ್ನೆ, sine square A minus cos square A ಇದಕ್ಕೆ ಸಮನಾಗಿದೆ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ.
Seventh question, sine square A minus cos square A is equal to. So ಇದನ್ನು ಯಾವ ರೀತಿ ಮಾಡೋಣ? ಮೊದಲಿಗೆ ಸೈನ್ ಸ್ಕ್ವೇರ್ ಮತ್ತು ಕಾಸ್ ಸ್ಕ್ವೇರ್ ಬರುವ ತ್ರಿಕೋನಮಿತಿಯಲ್ಲಿ ನಿತ್ಯ ಸಮೀಕರಣ ಯಾವುದಾದ್ರೂ ಉಂಟಂತ ನಾವು ಸ್ವಲ್ಪ ನೆನಪು ಮಾಡ್ಕೊಳ್ಳೋಣ. ಯಾವುದಿದೆ? Sine square theta plus cos square theta equal to 1 ಅಂತ ಇದೆ. ಆದರೆ ಇಲ್ಲಿ ಮೈನಸ್ ಕೊಟ್ಟಿದ್ದಾರಲ್ಲ, ಏನು ಮಾಡೋದೀಗ ನೋಡೋಣ, ಏನಾದರೂ ಚೆಕ್ ಮಾಡೋಣ. ಮೊದಲಿಗೆ ಆ ಸೂತ್ರವನ್ನು ಬರ್ಕೊಳ್ಳೋಣ. ಏನು? Sine square theta plus cos square theta equal to 1, sine square theta equal to, ಈ ಕಾಸ್ ಸ್ಕ್ವೇರ್ ಟೀಟಾನ ಆ ಕಡೆ ತಗೋತೀನಿ, minus 1 minus cos square theta ಆಯಿತು. ಅದೇ ಕಾಸ್ ಸ್ಕ್ವೇರ್ ಟೀಟಾ ರೂಪದಲ್ಲಿ ಬರ್ಕೊಂಡ್ರೆ 1 ಮೈನಸ್ ಸೈನ್ ಸ್ಕ್ವೇರ್ ಟೀಟಾ ಆಯಿತು. ನೋಡೋಣ, ಈಗ ಫಸ್ಟು ಸೈನ್ ಸ್ಕ್ವೇರ್ ಎಗೆ ಇದ್ರ ಪ್ರಕಾರ 1 ಮೈನಸ್ ಕಾಸ್ ಸ್ಕ್ವೇರ್ ಎ ಅಂತ ಬರ್ಕೊಳ್ಳೋಣ. ಬರ್ಕೊಂಡು ಏನು ಮಾಡೋಣ, ಇದನ್ನು ಸ್ವಲ್ಪ ಸುಲಭ ರೂಪಕ್ಕೆ ತರೋಣ. So minus cos square A minus cos square A, so minus minus ಚಿಹ್ನೆಗಳು ಸಮ ಇದೆ, ಕೂಡಿಸ್ಕೊಳ್ಳೋಣ. 1 ಮೈನಸ್ 2 ಕಾಸ್ ಸ್ಕ್ವೇರ್ ಎ ಬಂತು. ಗೊತ್ತಾಯ್ತಾ? ಇದನ್ನು ಚೆಕ್ ಮಾಡಿಕೊಂಡು ನೋಡಿ, ಓ ಆಪ್ಷನ್ 2, ಓ ಆಪ್ಷನ್ ಬಿ ಆಲ್ರೆಡಿ ಇದೆ, ಹಾಗಾಗಿ ಉತ್ತರ ಸಿಕ್ಬಿಡ್ತು ನಮಗೆ. ಇದೇ ಜಾಗದಲ್ಲಿ ನೆಕ್ಸ್ಟ್ ಟೈಮ್ ನಿಮ್ಮ ಕ್ವಶನ್ ಪೇಪರಲ್ಲಿ ಈ ಆನ್ಸರ್ ಇರೋದಿಲ್ಲ. ಹಾಗಾದರೆ ಯಾವ ಆನ್ಸರ್ ಇರ್ಬೋದು? ಈ ರೀತಿ ತಗೋಬೋದು ಅವರು. ಹಾಗಾಗಿ ನೀವು ಇವೆರಡೂ ರೀತಿಯನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹಾಗಾಗಿ ಕೇಳುವ ಪಕ್ಷದಲ್ಲಿ ಈ ಪ್ರಶ್ನೆಗೆ ಬದಲಾಗಿ ಇಂತಹ ಪ್ರಶ್ನೆಯನ್ನು ಕೇಳೋ ಚಾನ್ಸಸ್ ಇದೆ. ಹಾಗಾಗಿ ನೀವು ಇಲ್ಲೇನು ಮಾಡಬೇಕು, ಕಾಸ್ ಸ್ಕ್ವೇರ್ ಟೀಟಾ ಜಾಗದಲ್ಲಿ, ಕಾಸ್ ಸ್ಕ್ವೇರ್ ಎ ಜಾಗದಲ್ಲಿ 1 ಮೈನಸ್ ಸೈನ್ ಸ್ಕ್ವೇರ್ ಹಾಕ್ಕೊಂಡು ಸುಲಭ ರೂಪಕ್ಕೆ ತರಬೇಕು. ಆವಾಗ 2 sine square A minus 1 ಬರುತ್ತೆ. ಸೊ ಇಲ್ಲಿ ಆಪ್ಷನ್ನಲ್ಲಿ ಇದನ್ನು ಬದಲಾಗಿ ಇನ್ನೊಂದು ಈ ಉತ್ತರ ಕೊಟ್ಬಿಟ್ಟು ಸಹ ಪ್ರಶ್ನೆಯನ್ನು ಕೇಳೋ ಚಾನ್ಸಸ್ ಇರುತ್ತೆ. ಸರಿಯಾಗಿ ವಿಡಿಯೋನ ಪಾಸ್ ಮಾಡಿಬಿಟ್ಟು ನಿಲ್ಲಿಸ್ಕೊಂಡು ಸೊ ಇದನ್ನು ಇವೆರಡೂ ರೀತಿಯ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಮೊತ್ತವು ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಪ್ರಾಥಮಿಕ ಘಟನೆ ಅಂದ್ರೇನು? ಈಗ ಒಂದು ನಾಣ್ಯವನ್ನು ಎಸಿತೀವಿ, ಆವಾಗ ಹೆಡ್ ಬೀಳ್ಬೋದು, ಟೇಲ್ ಬೀಳ್ಬೋದು. ಸೊ ಹೆಡ್ ಬೀಳೋದು ಒಂದು ಪ್ರಾಥಮಿಕ ಘಟನೆ, ಟೇಲ್ ಬೀಳೋದು ಇನ್ನೊಂದು ಪ್ರಾಥಮಿಕ ಘಟನೆ. ಹಾಗಾಗಿ ಇವೆರಡನ್ನೂ ಸೇರಿಸಿ ಸಂಭವನೀಯತೆ ಎಷ್ಟು ಬರುತ್ತೆ? ಪ್ರಾಬಬಿಲಿಟಿ 1 ಬರುತ್ತೆ. ಹಾಗಾಗಿ ಸಂಭವನೀಯತೆ ಬೆಲೆ 0ರಿಂದ 1ರವರೆಗೆ ಹೋಗುತ್ತೆ. ಆದರೆ 0ರಿಂದ 1ರ ಮಧ್ಯೆ ಸುಮಾರು ಘಟನೆಗಳು ಆಗಿರುತ್ತೆ. ಅವೆಲ್ಲ ಸಂಭವನೀಯತೆ ಕೂಡಿಸಿ ಕೂಡಿಸಿ ಕೂಡಿಸಿದ್ರೆ ಟೋಟಲ್ ಎಷ್ಟು ಬರುತ್ತೆ? 1 ಬರುತ್ತೆ. ಹಾಗಾಗಿ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತ 1 ಆಗಿರುತ್ತೆ. ಹಾಗಾಗಿ ಸರಿಯಾದ ಉತ್ತರ 1. ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಇಲ್ಲಿಗೆ 8 ಪ್ರಶ್ನೆಗಳಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮುಗಿಯುತ್ತೆ. ಒಂಬತ್ತನೇ ಕ್ವಶನಿಂದ ನೇರ ಪ್ರಶ್ನೆಗಳು ಪ್ರಾರಂಭವಾಗುತ್ತೆ. ಸೊ ಎರಡು ಇಕ್ವೇಷನ್ ಕೊಟ್ಟಿದ್ದಾರೆ. 2x plus by equal to 8 ಮತ್ತು 2 ಗುಣಿಸು 2x plus 3y equal to 16. ನೋಡಿ, ಇದು ಸ್ಟ್ಯಾಂಡರ್ಡ್ ಫಾರ್ಮಲ್ಲಿ ಇಲ್ಲ, ಇದು ಸ್ಟ್ಯಾಂಡರ್ಡ್ ಫಾರ್ಮಲ್ಲಿ ಇದೆ. ಮೈನಸ್ 8ಅನ್ನು ಆ ಕಡೆ ತಗೊಂಡು ಹೋಗ್ಬೋದು, ಬಟ್ ಇಲ್ಲಿ ಗುಣಾಕಾರ ಮಾಡ್ಕೊಳ್ಳದೆ ನಾವು ಚೆಕ್ ಮಾಡಲಿಕ್ಕೆ ಹೋದರೆ ರಾಂಗ್ ಆಗುತ್ತೆ. ಹಾಗಾಗಿ ಇಲ್ಲೇನಿದೆ, ನಮಗೇನು ಗೊತ್ತಿದೆ, ನಮ್ಗೆ ಇವಿಷ್ಟು ರೇಷಿಯೋಸ್ ಗೊತ್ತಿದೆ ನಮಗೆ. ಹಾಗಾದರೆ ಅವ್ರು ಏನು ಹೇಳ್ತಾ ಇದ್ದಾರೆ, ಇಲ್ಲಿ ಅನೇಕ ಪರಿಹಾರಗಳನ್ನು ಹೊಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮೆನಿ ಸೊಲ್ಯೂಷನ್ಸ್, ನೋಡಿ ಇನ್ಫೈನೈಟ್ ಸೊಲ್ಯೂಷನ್ಸ್, ಇದು ಈ ಆಪ್ಷನ್ ಇರೋದು ಸರಿ ಇದೆ. ಅಪರಿಮಿತ, ಅನೇಕ ಪರಿಹಾರ, ಅಪರಿಮಿತ ಪರಿಹಾರ ಅಂದರೆ ಲೆಕ್ಕ ಎಣಿಸಲು ಸಾಧ್ಯವಾಗದಷ್ಟು ಪರಿಹಾರವನ್ನು ಹೊಂದಿದೆ. ಹಾಗಾದರೆ ನಮಗೆ ಸಿಗ್ತಾ ಇರೋ ಅನುಪಾತ ಯಾವುದು? A1 by A2, B1 by B2, C1 by C2 ಸಮ, ಮೂರು ಸಮ ಅಂತ ಅನುಪಾತ ಸಿಗ್ತಾ ಇದೆ. ಹಾಗಾಗಿ ನಾವೀಗ ಅವೆರಡೂ ಸಮೀಕರಣಗಳನ್ನು ಸರಿಯಾದ ರೂಪದಲ್ಲಿ ಬರ್ಕೊಳ್ಳೋಣ. ಎರಡೆರಡಲೇ 4x plus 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 ಎರಡು ಮೂರಲೇ 6y, ಗೊತ್ತಾಯ್ತಾ? ಎರಡು ಮೂರಲೇ 6y, so plus 16ನ ಈ ಕಡೆ ತಗೊಂಡೆ. ಸೊ ಈಗ ಇವೆರಡೂ ಸಮೀಕರಣಗಳನ್ನು ಒಂದ್ರ ಕೆಳಗೆ ಒಂದು ಬರ್ಕೊಂಡು ಅನುಪಾತ ಮಾಡೋ ಸಲುವಾಗಿ ನಾನು ಲೈನ್ ಹಾಕೋತಾ ಇದ್ದೀನಿ. ಸೊ ಇಲ್ಲಿ ನೋಡಿ, 2 4 ಅಂಶ ಬಿ ಭಾಗಿಸು 6 ಮೈನಸ್ 8 ಮೈನಸ್ 16. ಸೊ ಅದನ್ನು ಬರ್ಕೊಳ್ತಾ ಇದ್ದೀನಿ. ಸೊ ಇದೀಗ ನನಗೆ ಇಲ್ಲಿ ಮೈನಸ್ ಇರೋದ್ರಿಂದ ನಾನು ಈ ಭಾಗವನ್ನು ತಗೊಳ್ಳೋದಿಲ್ಲ. ಇವು ಮೂರು ಸಮ, ಬೇಕಾದರೆ ನೀವು ಇವೆರಡನ್ನೂ ತಗೊಂಡು ಮಾಡಿ ನೋಡಿ, ಉತ್ತರ ಬರುತ್ತೆ ಮೂರೇ. ನಾನೀಗ ಈಸಿ ಇರೋದನ್ನು ಹಾಗಾಗಿ ಈ ಕಡೆ ರೌಂಡ್ ಅಪ್ ಮಾಡಿಕೊಂಡು ಇವಿಷ್ಟನ್ನೇ ತಗೋತೀನಿ. ಸೊ 6ಅನ್ನು ಮೇಲ್ಗಡೆ ತಗೊಂಡೆ, ಭಾಗಾಕಾರ ಇದ್ದದ್ದು ಮೇಲ್ಗಡೆ ಹೋಗಿ ಈ ಕಡೆ ಬಂದು ಗುಣಾಕಾರ ಆಯಿತು. ಸೊ ಈಗ ಛೇದದಲ್ಲಿ 4 ಇದೆ, ಛೇದ ಹೊಡೆದೆ ನನಗೆ ಬಿ ಬೆಲೆ 3 ಬರ್ತಾ ಇದೆ. ಹಾಗಾಗಿ ಬಿಯ ಬೆಲೆ ಎಷ್ಟು ಕೇಳಿದ್ರೆ ಎಷ್ಟು? 3. ಪಿ ಆಫ್ ಎಕ್ಸ್ ಬರಬ್ಬರ್ 5x cube minus 3x square plus 12x minus 8. ಈ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಡಿಗ್ರಿ ಅಂದರೆ ಡೈರೆಕ್ಟ್ ಇದರ ಘಾತವನ್ನು ನೋಡಿದ್ರೆ ಆಯಿತು. ಸೊ ಇಲ್ಲಿ 2 ಇದೆ, ಸೊ ಇಲ್ಲಿ 3 ಇದೆ. ಹಾಗಾಗಿ ಅತಿ ಹೆಚ್ಚು ಘಾತ ಇರೋದು ಯಾವುದು? 3. ಹಾಗಾಗಿ ನಮ್ಮ ಉತ್ತರ ಮಹತ್ತಮ ಘಾತ 3. ಹಾಗಾಗಿ ಡಿಗ್ರಿ is 3. So ಇದೇ ಲೆಕ್ಕವನ್ನು ನಿಮಗೆ ಇನ್ನೊಂದು ರೀತಿ ಕೇಳ್ಬೋದು. ಯಾವ ರೀತಿ ಕೇಳ್ಬೋದು ನೋಡಿ, ಎಕ್ಸ್ ಗುಣಿಸು 5x square minus 3x ಇದರ ಡಿಗ್ರಿ ಯಾವುದು ಅಂತ ಕೇಳ್ಬೋದು. ಆವಾಗ ನೀವು ಏನು ಮಾಡಬೇಕು, ಇದನ್ನು ಗುಣಿಸ್ಕೋಬೇಕು. ನೋಡಿ, ಎಕ್ಸ್ ಗುಣಿಸು 5x square 5x cube ಬಂತು. ಹಾಗೆ ಎಕ್ಸ್ ಗುಣಿಸು ಮೈನಸ್ 3x ಏನಾಯಿತು, 3 ಮೈನಸ್ 3x square ಆಯಿತು. ಸೊ ಇದು ಸ್ಟ್ಯಾಂಡರ್ಡ್ ಫಾರ್ಮ್ ಆಯಿತು. ಸೊ ಈಗ ಸ್ಟ್ಯಾಂಡರ್ಡ್ ಫಾರ್ಮ್ ಆಯಿತು. ಈಗ ಇದರ ಮಹತ್ತಮ ಘಾತ ಯಾವುದು? 3 ಆಯಿತು. ಸೊ ಇದೇ ರೀತಿ ಮಹತ್ತಮ ಘಾತವನ್ನು ನಿಮಗೆ ಈ ರೀತಿ ಅಲ್ಲದೆ ಇನ್ನು ಬೇರೆ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಸರ್ ಅಂತ ಹೇಳಿದ್ರೆ, ಸೊ ಈ ರೀತಿ ಪ್ರಶ್ನೆಯನ್ನು ಕೊಟ್ಬಿಟ್ಟು ನೀವು ಗುಣಾಕಾರ ಮಾಡಿ ಅದನ್ನು ಆದರ್ಶ ರೂಪ ಅಥವಾ ಸ್ಟ್ಯಾಂಡರ್ಡ್ ಫಾರ್ಮಲ್ಲಿ ತಂದುಬಿಟ್ಟು ಮಹತ್ತಮ ಘಾತ ಎಷ್ಟು ಅಂತ ಚೆಕ್ ಮಾಡಿಕೊಂಡು ಬರೀಬೇಕಂಥದ್ದು.
Sine of A equal to √3 by 2, cos of A equal to 1 by 2 ಆದರೆ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. If sine A equal to √3 by 2 and cos A equal to 1 by 2, then find the value of tan A ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನಮಗೆ ಮೊದಲು ಸೈನ್ ಟೀಟಾ ಮತ್ತು ಕಾಸ್ ಟೀಟಾ ಸೇರಿಸಿ ಟ್ಯಾನ್ ಟೀಟಾ ಬರುವಂತಹ ಅನುಪಾತ ಗೊತ್ತಿರಬೇಕು. ಏನಿರುತ್ತೆ? Tan A equal to sine A divided by cos A. So ಅಲ್ಲಿ ಏನು ವ್ಯಾಲ್ಯೂ ಕೊಟ್ಟಿದ್ದಾರಲ್ಲ, ಆ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡೋಣ. √3 by 2, 1 by 2. So ಏನಾಯ್ತು ಈಗ? ಎರಡು ಎರಡು ಕ್ಯಾನ್ಸಲ್ ಆಯಿತು. ಹಾಗಾಗಿ tan A equal to √3 ಬಂತು. ಹಾಗಾಗಿ ನಮ್ಮ ಉತ್ತರ ಟ್ಯಾನ್ ಎ ವ್ಯಾಲ್ಯೂ ಎಷ್ಟು? √3. 12ನೇ ಪ್ರಶ್ನೆ, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ನಡುವಿನ ಪ್ರಾಯೋಗಿಕ ಸಂಬಂಧ ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಮೂರಕ್ಕೆ ಸಂಬಂಧ ಇರುವ ಸೂತ್ರ ಯಾವುದು? 3 ಮಧ್ಯಾಂಕ ಈಕ್ವಲ್ ಟು 2 ಸರಾಸರಿ, 3 ಮಧ್ಯಾಂಕ ಬರಬ್ಬರ್ 2 ಸರಾಸರಿ ಪ್ಲಸ್ ಬಹುಲಕ. 3 median equal to 2 mean plus mode. ಹಾಗಾದರೆ ಸರ್, ಇದೇ ಜಾಗದಲ್ಲಿ ಪ್ರಶ್ನೆಯನ್ನು ಬೇರೆ ಹೇಗೆ ಟ್ವಿಸ್ಟ್ ಮಾಡಿ ಕೇಳ್ಬೋದು ಅಂದರೆ, ಮಧ್ಯಾಂಕ 5, ಸರಾಸರಿ 3 ಆಗಿದ್ದರೆ ಬಹುಲಕ ಎಷ್ಟು ಅಂತ ಕೇಳ್ಬೋದು. If median is 3, mean is 2, then find the value of mode ಅಂತ ಪ್ರಶ್ನೆ ಕೇಳ್ಬೋದು. ಗೊತ್ತಾಯ್ತಾ? ಈ ರೀತಿ ವ್ಯಾಲ್ಯೂನ ಕೊಟ್ಬಿಟ್ಟು ನಿಮ್ಗೆ ಗೊತ್ತಿರಬೇಕು, ಈ ಮೂರರ ನಡುವಿನ ಸಂಬಂಧ ಸೂತ್ರ ಹಾಕಿ ಅದಕ್ಕೆ ಬೆಲೆಗಳನ್ನು ಹಾಕಿ ಕಂಡುಹಿಡಿಯುವಂಥದ್ದು. 13ನೇ ಪ್ರಶ್ನೆ, x plus 1 divided by 2 ಬರಬರ್ 3 ಭಾಗಿಸು ಎಕ್ಸ್ ಆದರ್ಶ ರೂಪದಲ್ಲಿ ಬರೆಯಿರಿ, ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ವರ್ಗ ಸಮೀಕರಣ ನೀವೇನು ಮಾಡಬೇಕು? ಇದನ್ನು ಕ್ರಾಸ್ ಮಲ್ಟಿಪ್ಲೈ ಆಗುತ್ತೆ ನೋಡಿ. ಎಕ್ಸನ್ನು ಈ ಕಡೆ ತಗೊಳ್ಳಿ, ಎರಡನ್ನು ಈ ಕಡೆ ತಗೊಳ್ಳಿ. ಏನಾಯ್ತು ಈಗ? X into x plus 1 3 ಗುಣಿಸು 2, ಎಕ್ಸ್ ಗುಣಿಸು ಎಕ್ಸ್ ಪ್ಲಸ್ ಎಕ್ಸ್ ಗುಣಿಸು 1 6, ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಬರಬರ್ 6. ಏನು ಬಂತು? So x square plus x minus 6 equal to 0. So ಆದರ್ಶ ರೂಪ ಅಂದರೆ ಏನಾಯಿತು? A x square plus b x plus c equal to 0. ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿದೆ. ಸೊ ಇಲ್ಲಿಗೆ ಆದರ್ಶ ರೂಪದಲ್ಲಿ ನಾವು ಬರ್ದಂಗಾಯಿತು. 14ನೇ ಪ್ರಶ್ನೆ, ಮೂಲ ಬಿಂದುವಿನಿಂದ 6 8 ಈ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಮೂಲ ಬಿಂದು ಅಂದರೆ 0 0, 0 0ಯಿಂದ 6 8ಕ್ಕೆ ಇರುವ ದೂರ ಕಂಡುಹಿಡಿಯುವ ಸೂತ್ರ ಇದೆ ನಮಗೆ. ಯಾವುದು? ವರ್ಗಮೂಲ x square plus y square. ಇದು ಮೂಲ ಬಿಂದುವಿನಿಂದ ಯಾವುದೇ ಬಿಂದು ಎಕ್ಸ್ ವೈಗೆ ಇರುವ ದೂರ ಕಂಡುಹಿಡಿಯುವ ಸೂತ್ರ. ಸೊ ಇಲ್ಲಿ ಏನು ಬಿಂದು ಕೊಟ್ಟಿರ್ತಾರಲ್ಲ ಅದೇ ಎಕ್ಸ್, ಇದೇ ವೈ. ಹಾಗಾಗಿ 6ರ ವರ್ಗ ಪ್ಲಸ್ 8ರ ವರ್ಗ. ಸೊ 6ರ ವರ್ಗ ಎಷ್ಟು? 6 square is 36 plus 8 square is 64. So ಇವೆರಡನ್ನು ಕೂಡಿಸಿದ್ರೆ 100 ಬಂತು. Square root of 100 equal to 10 units, 10 ಮಾನಗಳು.
ತ್ರಿಭುಜ POQ ಸಮರೂಪ ತ್ರಿಭುಜ ROS. ನೋಡಿ, ತ್ರಿಭುಜ POQ ಇಲ್ಲಿದೆ, ROS ಇಲ್ಲಿದೆ, ಇವೆರಡು ಸಮರೂಪ ಅಂತ ಕೊಟ್ಟಿದ್ದಾರೆ. ಮತ್ತು PQ ಮತ್ತು RS ಸಮಾಂತರ ಅಂತ ಕೊಟ್ಟಿದ್ದಾರೆ. PQ ಅನುಪಾತ SR 1:2 ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಮಗಿಲ್ಲಿ ಏನು ಗೊತ್ತಾಗಿದೆ? ಈ ತ್ರಿಭುಜ ಈ ತ್ರಿಭುಜಗಳು ಸಮರೂಪಿಗಳು ಅಂತ ಗೊತ್ತಾಗಿದೆ. ಹಾಗಾಗಿ ಸಮರೂಪ ಇದ್ದಾಗ ಏನಾಗುತ್ತೆ ನಮಗೆ? ಅನುರೂಪ ಕೋನಗಳು ಸಮ, ಅನುರೂಪ ಬಾಹುಗಳ ಅನುಪಾತ ಸಮ. ಹಾಗಾಗಿ ನಾವೇನು ಮಾಡೋಣ, ರೇಷಿಯೋ ಆಫ್ ಕರೆಸ್ಪಾಂಡಿಂಗ್ ಸೈಡ್ಸ್ನ ನೋಡೋಣ. ಯಾವ್ಯಾವುದು? PQಗೆ ರೇಷಿಯೋ SR corresponding side, ಹಾಗೆ OQಗೆ OS, ಹಾಗೆ OPಗೆ OR. ಇವಿಷ್ಟು ಸಮನಾಗಿದೆ, ಅನುರೂಪ ಬಾಹುಗಳ ಅನುಪಾತ ಸಮ. Ratio of corresponding sides are equal because triangle POQ is similar to triangle ROS. These two are similar triangles. ಇವೆರಡು ಸಮರೂಪ ತ್ರಿಭುಜಗಳು, ಹಾಗಾಗಿ ಅನುರೂಪ ಬಾಹುಗಳ ಅನುಪಾತ ಸಮ ಇದೆ. ಹಾಗಾದರೆ ಅವ್ರು ಪ್ರಶ್ನೆ ಕೇಳಿರೋದೇನು? OS ಅನುಪಾತ OQ. So ಇಲ್ಲಿ OQ ಅನುಪಾತ OS ನಮಗೆ ಗೊತ್ತಿದೆ 1:2. ಹಾಗಾಗಿ OS ಬಾಗಿಸು OQ ಅಂದರೆ ಅದನ್ನು ವ್ಯುತ್ಕ್ರಮ ಮಾಡ್ತಾಯಿದ್ದೀನಿ. OS ಮೇಲ್ಗಡೆ ತಗೊಂಡೆ, OQ ಕೆಳಗಡೆ ತಗೊಂಡೆ. ಅವಾಗೇನಾಯಿತು? 2 ಮೇಲ್ಗಡೆ ಹೋಯಿತು, 1 ಕೆಳಗಡೆ ಬಂತು. ಅವಾಗೇನಾಯಿತು? ರೇಷಿಯೋ ಬರ್ದಾಗ OS ratio OQ equal to 2:1. So ಅವ್ರು ಕೊಟ್ಟಿರೋದು 1:2 ಅಂದ್ಕೊಂಡು ನಾವು 1:2ನೇ ಆನ್ಸರ್ ಬರೀತೀವಿ, ಅದು ತಪ್ಪು. ಯಾಕಂದರೆ ಅವ್ರು ಕೇಳಿರೋ ರೇಷಿಯೋ ರಿವರ್ಸ್ ಕೇಳಿದ್ದಾರೆ, ಉಲ್ಟಾ ಕೇಳಿದ್ದಾರೆ. ಹಾಗಾಗಿ ಈ ರೇಷಿಯೋ ಉಲ್ಟಾ ಆಗುತ್ತೆ. ಒಂದು ಸಿಲಿಂಡರಿನ ವೃತ್ತಾಕಾರದ ಪಾದದ ಪರಿಧಿಯು 44 ಸೆಂಟಿಮೀಟರ್ ಮತ್ತು ಅದರ ಎತ್ತರವು 10 ಸೆಂಟಿಮೀಟರ್ ಆಗಿದೆ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. The circumference of circular base of a cylinder is 44 centimetre and its height is 10 centimetre. Find the curved surface area of cylinder. ಇಲ್ಲಿ ಇದೊಂದು ಟ್ರಿಕ್ಕಿ ಕ್ವಶನ್ ಇದು. ಮೊದಲು ಪರಿಧಿ ಕೊಟ್ಟಿದ್ದಾರೆ. ಸೊ ನಾವೀಗ ಏನು ಮಾಡ್ತೀವಿ, ಪರಿಧಿ ತಗೊಂಡ್ಬಿಟ್ಟು ನಾವು ತ್ರಿಜ್ಯ ಕಂಡುಹಿಡ್ಕೊಳ್ಳೋಕೆ ಹೋಗ್ಬಿಡ್ತೀವಿ. ಹಾಗೆಲ್ಲ ಮಾಡಬಾರ್ದು. ಇದು 1 ಮಾರ್ಕ್ ಕ್ವಶನ್, ಇಲ್ಲಿ ಏನು ದೊಡ್ಡ ಲೆಂದಿ ಆನ್ಸರ್ ಇರೋದಿಲ್ಲ. ಸಿಂಪಲ್ಲಾಗಿ ಬೆಲೆಯನ್ನು ಹಾಕಿ ಉತ್ತರ ಪಡ್ಕೊಳ್ಳೋದಿರುತ್ತೆ. ಸೊ ಯಾವ ರೀತಿ ಮಾಡಬೇಕಪ್ಪ? ಇದರಲ್ಲಿ ಏನು ಕೊಟ್ಟಿದ್ದಾರೆ? ಪಾದದ ಪರಿಧಿ, circular base, circumference of the circular base ಅಂದರೆ ಏನರ್ಥ? ಸಿಲಿಂಡರ್ ಬೇಸು ಸರ್ಕ್ಯುಲರ್ ಆಗಿದೆ. ಸೊ ಅದರದ್ದು ಸರ್ಕಂಫರೆನ್ಸ್ ಕೊಟ್ಟಿದ್ದಾರೆ. ಸರ್ಕಂಫರೆನ್ಸ್ ಫಾರ್ಮುಲಾ ಏನು? 2 pi r. 2 pi r equal to 44 ಬರ್ಕೊಂಡೆ.
ಅದರ ಎತ್ತರವು 10 ಸೆಂಟಿಮೀಟರ್ ಅಂದರೆ, ಎತ್ತರ ಅಂದರೆ ಎಚ್, ಹೈಟ್ 10 ಅಂತ ಬರ್ಕೊಂಡೆ. ಹಾಗಾದರೆ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಕೇಳ್ತಾ ಇದ್ದಾರೆ, ಕರ್ವ್ಡ್ ಸರ್ಫೇಸ್ ಏರಿಯಾ ಅಂತ ಕೇಳಿದ್ದಾರೆ. ಹಾಗಾಗಿ ಕರ್ವ್ಡ್ ಸರ್ಫೇಸ್ ಏರಿಯಾ ಫಾರ್ಮುಲಾ ಏನಿದೆ? 2 pi r h. ಅವ್ರು ಕೊಟ್ಟಿದ್ದಾರೆ 2 ಪೈ ಆರ್ ಬೆಲೆ 44. ಹಾಗಾಗಿ 2 ಪೈ ಆರ್ ಇದ್ದಲ್ಲಿ ನಾ ಏನು ಬೇರೆ ಆರ್ ಕಂಡುಹಿಡಿಯೋಕ್ಕೆಲ್ಲ ಹೋಗೋದಿಲ್ಲ, ಕೇವಲ 2 ಪೈ ಆರ್ ಬೆಲೆ 44 ಅಂತ ಕೊಟ್ಟಿದ್ದಾರೆ, ಬರ್ಕೊಂಡೆ. ಹಾಗಾಗಿ ಎಚ್ ಬೆಲೆ, ಕೇವಲ ಎಚ್ ಬೆಲೆ 10 ಅಂತ ಕೊಟ್ಟಿದ್ದಾರೆ. ಹಾಗಾಗಿ 44 ಗುಣಿಸು 10 ಏನಾಯಿತು? 440 ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.